Hello friends, ladies craze ಚಾನಲ್ಗೆ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಸ್ವಾಗತ. ಲಾಸ್ಟ್ ವಿಡಿಯೋದಲ್ಲಿ 7th ಕ್ಲಾಸಿಂದು ಸಸ್ಯಗಳಲ್ಲಿ ಪೋಷಣೆ ಎಂಬ ಪಾಠವನ್ನು ನಿಮಗೆ ನೋಟ್ಸ್ಗಳನ್ನಾಗಿ ತೋರಿಸ್ಕೊಟ್ಟಿನಿ. ಇವತ್ತಿನ ವಿಡಿಯೋದಲ್ಲಿ ನಾನು ಪ್ರಾಣಿಗಳಲ್ಲಿ ಪೋಷಣೆ ಪಾಠವನ್ನು ಡೀಟೇಲಾಗಿ ನೋಟ್ಸ್ ಮಾಡಿದ್ದು ನಿಮ್ಮ ಜೊತೆ ಶೇರ್ ಮಾಡ್ಕೊಳಕ್ತೀನಿ. ಭಾಳ ಇಂಪಾರ್ಟೆಂಟ್ ಆದಂತಹ ಪಾಠ ಅಂತ ಹೇಳ್ಬೋದು. ಈ ಪ್ರಾಣಿಗಳಲ್ಲಿ ಪೋಷಣೆ ಅನ್ನುವಂಥದ್ದು ನಮ್ಮ ಜೀರ್ಣಕ್ರಿಯೆಗೆ ಸಂಬಂಧಪಟ್ಟಂಥ ಪಾಠವಾಗೈತಿ. ಇದರಲ್ಲಿ ನಮ್ಮ ಜೀರ್ಣಕ್ರಿಯೆ ಯಾವ ಯಾವ ಭಾಗದಿಂದ ಸ್ಟಾರ್ಟ್ ಆಗಿ ಯಾವ ಭಾಗಕ್ಕೆ ಎಂಡ್ ಆಗ್ತೈತಿ ಅಲ್ಲಿವರೆಗೂ ಕೂಡ ಪ್ರತಿಯೊಂದನ್ನು ಕೂಡ ಡೀಟೇಲ್ ಆಗಿ 7th class ಬುಕ್ಕಲ್ಲಿ ನಾವು ನೋಡ್ಬೋದು. ನಮ್ಮ ಜೀರ್ಣಕ್ರಿಯೆಯು ಮೊದಲಿಗೆ ಬಾಯಿಯ ಕುಹರದಿಂದ ಸ್ಟಾರ್ಟ್ ಆಗಿ ಲಾಸ್ಟಲ್ಲಿ ಗುದದ್ವಾರಕ್ಕೆ ಎಂಡ್ ಆಗ್ತೈತಿ.
ನಮ್ಮ ಜೀರ್ಣಕ್ರಿಯೆಯು ಬಾಯಿಯಿಂದ ಸ್ಟಾರ್ಟ್ ಆಗ್ತೈತಿ. ಬಾಯಿಯ ಕುಹರ ಮತ್ತು ಅನ್ನನಾಳ, ಅದರ ನಂತರ ಜಠರ ಮತ್ತು ಸಣ್ಣ ಕರಳು, ದೊಡ್ಡ ಕರಳು ಮತ್ತು ಲಾಸ್ಟಲ್ಲಿ ಗುದದ್ವಾರ. ಈ ರೀತಿಯಾಗಿ ಪ್ರತಿಯೊಂದು ಪಾರ್ಟ್ನಲ್ಲಿ ಕೂಡ ಯಾವ್ಯಾವ ರೀತಿಯಾಗಿ ನಮ್ಮ ಜೀರ್ಣಾಂಗ ವ್ಯೂಹದ ಕೆಲಸ ನಡಿತೈತಿ ಅಂಥೇಳಿ ಈ ಪಾಠದಲ್ಲಿ ಭಾಳ ಚೆಂದಾಗಿ ಕೊಟ್ಟಾರ. ಅದನ್ನು ನೀವು ಪುಸ್ತಕದಲ್ಲಿ ನಾನು ಬರೆದಿರುವಂತಹ ನೋಟ್ಸ್ಗಿಂತಲೂ ನೀವು ಪುಸ್ತಕದಲ್ಲಿ ನೋಡಿ ಓದಿ ಬರ್ಕೊಳ್ಳೋದು ಬಹಳ ಒಳ್ಳೆಯದು. ಆದ್ರೂ ಕೂಡ ನಾನು ನಿಮಗೆ ನೋಟ್ಸ್ ಕಳಿಸ್ತೀನಿ ಅಂತ ಹೇಳಿದ್ದೆ, ಸ್ವಲ್ಪ ಭಾಳನೇ ಗ್ಯಾಪ್ ಆಯಿತು. ನಾನು ಕೂಡ ಎಷ್ಟೊಂದು ಸರ್ತಿ ಪ್ರಯತ್ನ ಮಾಡಿದೆ ನೋಟ್ಸ್ ಕಳಿಸ್ಬೇಕು ಮತ್ತು ವಿಡಿಯೋಸ್ಗಳನ್ನು ಮಾಡಬೇಕು ಅಂಥೇಳಿ. ಸ್ವಲ್ಪ ಫ್ಯಾಮ್ಲಿ ಪ್ರಾಬ್ಲಮ್ಸ್ ಇರೋದ್ರಿಂದ, ಮನೆಯಲ್ಲಿ ಕೆಲಸ ಇರೋದ್ರಿಂದ ಯಾವುದೇ ರೀತಿಯಾದಂತಹ ವಿಡಿಯೋಸ್ಗಳನ್ನು ಮಾಡೋಕ್ಕಾಗಲಿಲ್ಲ ಮತ್ತು ನೋಟ್ಸನ್ನು ಕೂಡ PDF ಆಗಿ ಟೆಲಿಗ್ರಾಮಲ್ಲೂ ಕೂಡ ಕಳ್ಸೋಕ್ಕಾಗಿಲ್ಲ. ಈಗ ಇದನ್ನು ಕೂಡ ಟೆಲಿಗ್ರಾಮಲ್ಲಿ PDF ಆಗಿ ಕಳಿಸ್ತೀನಿ ನಾನು. ಮತ್ತು ಅನ್ನನಾಳ ನೋಡ್ರಿ, ಅನ್ನನಾಳ ಅದಾದಮೇಲೆ ಜಠರ ಮತ್ತು ಸಣ್ಣ ಕರಳು. ಸಣ್ಣ ಕರಳಿನಲ್ಲೂ ಕೂಡ ಬಹಳಷ್ಟು ಪಾಯಿಂಟ್ಸ್ಗಳನ್ನು ನಾವು ನೋಡ್ಬೋದು. ಡೀಟೇಲಾಗಿ ನೀವು ಓದ್ಕೊಂಡು ನೋಟ್ಸ್ ಮಾಡ್ಕೋರಿ, ಪ್ರತಿಯೊಂದನ್ನು ನೀವು ನೋಟ್ಸ್ ಮಾಡ್ಕೋರಿ. ಮತ್ತು ಒಂದಿಷ್ಟು ಇಂಗ್ಲೀಷ್ ವರ್ಡ್ಸ್ಗಳು ಅದಾವು, ಅದನ್ನು ಕೂಡ ನಾವು ನೆನ್ಪಿಟ್ಕೋಬೇಕು. ಹೇಳೋಕ್ಕಾಗಲ್ಲ, ಕನ್ನಡ ಮೀಡಿಯಮ್ನಲ್ಲೂ ಕೂಡ ನಮಗೆ ಇಂಗ್ಲೀಷ್ ವರ್ಡ್ಸ್ಗಳನ್ನು ಕೊಡುವ ಸಾಧ್ಯತೆ ಐತಿ. ಅದಕ್ಕೋಸ್ಕರ ಇಲ್ಲಿ ಸಣ್ಣ ಕರಳಿನಲ್ಲಿ ಇನ್ನೊಂದು ವಿಲ್ಲೆ ಅಂತ ಪದ ಬರ್ತೈತಿ. ವಿಲ್ಲೆ ಅಂತಂದ್ರೇನು, ಸಣ್ಣ ಕರುಳಿನಲ್ಲಿ ಒಂದಿಷ್ಟು ಮುಳ್ಳಿನ ರೂಪದಲ್ಲಿ ಅಥವಾ ಒಳಭಿತ್ತಿ, ಸಣ್ಣ ಕರುಳಿನ ಒಳಭಿತ್ತಿಯಲ್ಲಿ ಬೆರಳಿನ ಆಕಾರದ ಮುಳ್ಳಿನ ಥರ ಅಲ್ಲ, ನೋಡೋಕೆ ಚಿತ್ರದಲ್ಲಿ ಮುಳ್ಳಿನ ಥರ ಕಾಣಿಸ್ತಾವು, ಬಟ್ ಅವು ಬೆರಳಿನ ಆಕಾರದ ರಚನೆಯನ್ನು ನೋಡ್ಬೋದು. ಅವುಗಳನ್ನೇ ವಿಲ್ಲೈ ಅಂತೀವಿ.
ವಿಲ್ಲಸ ಏಕವಚನ ಮತ್ತು ವಿಲ್ಲೈ ಬಹುವಚನ. ಈ ರೀತಿಯಾಗಿ ಪ್ರತಿಯೊಂದು ಇಂಗ್ಲೀಷ್ ವರ್ಡ್ಸ್ಗಳನ್ನು ಕೂಡ ನಾವು ನೆನ್ಪಿಟ್ಕೋಬೇಕಾಗ್ತೈತಿ. ಯಾಕಂದ್ರೆ ಹೇಳಕ್ಕೆ ಬರಲ್ಲ ಯಾವ ರೀತಿಯಾಗಿ ನಮಗೆ ಕೇಳ್ತಾರಂಥೇಳಿ ಹೇಳಕ್ಕೆ ಬರಲ್ಲ. ಅದಾದಮೇಲೆ ನಮ್ಮ ಮನುಷ್ಯರಲ್ಲಿ ಜೀರ್ಣಾಂಗ ಕ್ರಿಯೆ ಮುಗಿದಾದ್ಮೇಲೆ ಹುಲ್ಲು ತಿನ್ನುವ ಪ್ರಾಣಿಗಳಲ್ಲಿ ಜೀರ್ಣಕ್ರಿಯೆ ಯಾವ ರೀತಿಯಾಗಿ ನಡೀತದಂತ ಹೇಳಿ ತೋರಿಸ್ಕೊಟ್ಟಾರ, ಹೇಳಿಕೊಟ್ಟಾರ 7th class science ಬುಕ್ಕಲ್ಲಿ. ನೀವು ಡೀಟೇಲ್ ಆಗಿ ನೋಡ್ಬೋದು. ಇಲ್ಲಿ ನೋಡ್ರಿ, ಹುಲ್ಲು ತಿನ್ನುವ ಪ್ರಾಣಿಗಳಂದ್ರೆ ಹಸು ಮತ್ತು ಎಮ್ಮೆಗಳು ಇನ್ನಿತರ ಪ್ರಾಣಿಗಳು ಹುಲ್ಲನ್ನು ತಿನ್ಬೇಕಾದ್ರೆ ಬೇಗನೆ ತಿಂದು ಮುಗಿಸ್ಬಿಡ್ತಾವೆ. ಅಂದ್ರೆ ಬೇಗನೆ ತಿಂದು ಎಲ್ಲಿ ಇಟ್ಕೋತಾವಂದ್ರೆ ಜಠರ ಭಾಗದಲ್ಲಿರುವ ರುಮೇನ್ ಎಂಬ ಭಾಗದಲ್ಲಿ ಅದನ್ನ ಇಟ್ಕೊಂಡು ಅದನ್ನು ಮತ್ತೆ ಮರುಕಳಿಸ್ತಾವೆ ಬಾಯಿಗೆ. ಉಂಡೆಗಳ ರೂಪದಲ್ಲಿ ಇಟ್ಕೊಂಡಿರ್ತಾವೆ ಜಠರದಲ್ಲಿ ರುಮೇನ್ ಭಾಗದಲ್ಲಿ. ಮತ್ತು ಅವುಗಳನ್ನು ಬಾಯಿಗೆ ಮರುಕಳಿಸಿ ಮತ್ತು ಜೀರ್ಣ ಮೆಲ್ಲಿಲಾಕ ಸ್ಟಾರ್ಟ್ ಮಾಡ್ತಾವೆ. ನಾವು ಯಾವಾಗಲೂ ನೋಡ್ತಿರ್ತೀವಿ, ನಾವು ಯಾವಾಗಲೂ ಮೆಲುಕು ಹಾಕ್ತಾನೆ ಇರ್ತಾವೆ. ಈ ರೀತಿಯಾಗಿ ಪ್ರತಿಯೊಂದು ಪಾಯಿಂಟ್ಸನ್ನು ಡೀಟೇಲ್ ಆಗಿ ತೋರಿಸ್ಕೊಟ್ಟಾರ. ಅದೇ ಆದಮೇಲೆ ಅಮೀಬಾದಲ್ಲಿ ಆಹಾರ ಸೇವನೆ ಮತ್ತು ಜೀರ್ಣಾಂಗ ಕ್ರಿಯೆ ಯಾವ ರೀತಿಯಾಗಿ ಐತೆ ಅಂಥೇಳಿ ನೋಡಿರಿ. ಒಂದು ಪೇಜ್ ಸಮೀಪ ಐತೆ ಅದು. ನಾನು ಬರ್ಕೊಂಡಿರೋ ಪ್ರಕಾರ ಒಂದು ಪೇಜ್ ಸಮೀಪ ಐತಿ. ಏನಾದರೂ ನಿಮ್ಗೆ GPSTR ಅಮೀಬಾದ ಬಗ್ಗೆ ಬರೀರಿ ಅಂಥೇಳಿ ಒಂದು 3 ಮಾರ್ಕಸಿಗೆ ಬರೀರಿ ಅಂತ ಕೊಟ್ರೆ ಇದನ್ನು ಡೀಟೇಲ್ ಆಗಿ ಬರಿಬೋದು. ತುಂಬಾ ಒಳ್ಳೆ ಒಳ್ಳೆ ಪಾಯಿಂಟ್ಸ್ ಅದಾವು. ವ್ಯಾಕ್ಯೂಲ್ಸ್ ಇವನ್ನೆಲ್ಲ ಸ್ವಲ್ಪ ನೀವು ನೆನ್ಪಿಟ್ಕೋಬೇಕು. ಮತ್ತು ಲಾಸ್ಟಲ್ಲಿ ನೋಡ್ರಿ, ಆಹಾರದ ಜೀರ್ಣಕ್ರಿಯೆಯ ಮೂಲ ಪ್ರಕ್ರಿಯೆ, ಸಾರಿ, ಆಹಾರದ ಜೀರ್ಣಕ್ರಿಯೆಯ ಮೂಲ ಪ್ರಕ್ರಿಯೆ ಮತ್ತು ಶಕ್ತಿಯ ಬಿಡುಗಡೆಯು ಎಲ್ಲ ಪ್ರಾಣಿಗಳಲ್ಲಿಯೂ ಕೂಡ ಏಕರೂಪದ್ದಾಗಿದೆ ಅಂತ ಕೊಟ್ಟಾರ. ಅಂದ್ರೆ ಎಲ್ಲ ಜೀರ್ಣಕ್ರಿಯೆಯ ಮೂಲಕ ಪ್ರಕ್ರಿಯೆ ನಡೆಸಿ ಅದರಿಂದ ಬಿಡುಗಡೆಯಾಗುವುದೇನದು ಶಕ್ತಿ. ಎಲ್ಲ ಪ್ರಾಣಿಗಳಲ್ಲೂ ಕೂಡ ಇದೇ ರೀತಿಯಾಗಿ ಜೀರ್ಣಕ್ರಿಯೆ ನಡೆದು ಅದು ಶಕ್ತಿಯ ರೂಪದಲ್ಲಿ ಬಿಡುಗಡೆ ಆಗ್ತದೆ. ಆ ಶಕ್ತಿನೇ ನಮಗೆ ಬೆಳವಣಿಗೆಗೆ ಮತ್ತು ನಮ್ಮ ದೇಹದಲ್ಲಿ ನಡೆಯುವಂತಹ ಇತರ ಪ್ರಕ್ರಿಯೆಗಳಿಗೆ ಎನರ್ಜಿಯನ್ನು ಕೊಡ್ತೈತಿ. ಮತ್ತು ಈ ಪಾಠ ಆದಮೇಲೆ ನೆಕ್ಸ್ಟ್ ಮೂರನೇ ಪಾಠ 7thದ್ದು ಎಳೆಯಿಂದ ಬಟ್ಟೆ ಅಂತ ಹೇಳಿ ಐತಿ. ತುಂಬಾ ಇಂಪಾರ್ಟೆಂಟ್ ಆದಂತಹ ಪಾಠ ಇದನ್ನು ಕೂಡ. ನೆಕ್ಸ್ಟ್ ಇದನ್ನು ಇನ್ನೂ ಸ್ವಲ್ಪ ಇನ್ನೊಂದು 2 ಪೇಜ್ ಕಂಪ್ಲೀಟ್ ಆಗಬೇಕಾಗಿತ್ತು, ಅದಾದಮೇಲೆ ನಿಮ್ಗೆ ಕೊಡ್ತೀನಿ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅನ್ಕೋತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮ್ಲಿ ಜೊತೆ ಶೇರ್ ಮಾಡ್ಕೊರಿ. ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿರಿ. ಮನೆಯಲ್ಲೇ ಕುಂತು ಓದುವಂತಹ ಗೃಹಿಣಿಯರಿಗೆ ಮತ್ತು ಜಾಬ್ ಮಾಡಿ ಓದುವಂತಹ ಗೃಹಿಣಿಯರಿಗೆ ಕೂಡ ಹೆಲ್ಪ್ ಆಗಲಿ ಅಂತ ಈ ವಿಡಿಯೋ ಮಾಡೀನಿ.